ಒಂದು 50-60 ಟೈಪ್ ಇದು ಬೇರೆ ಬೇರೆ ವೆರೈಟೀಸ್ ಆಫ್ ಗಿಡ ಮರಗಳು ಹಾಕಿದ್ದೇವೆ. ಅಂದ್ರೆ ಈ ಗಿಡ ಟಾಯ್ಲೆಟ್ ನ ಬೇಸಿನ್ ನ ಒಳಗೆ ನಾವು ಫ್ಲಶ್ ಮಾಡಿದ ನೀರು ಮಾತ್ರ ನಮಗೆ ಪಿಟ್ಟಿಗೆ ಹೋಗ್ತದೆ. ಬಾಕಿ ಎಲ್ಲ ನೀರು ಸಹ ನಾವು ಬೇರೆ ಬೇರೆ ಇದು ಚೇಂಬರ್ ಮಾಡ್ಕೊಂಡು ಆ ಚೇಂಬರ್ ಹೊರಗೆ ಹಾಕೊಂಡು ತೆಂಗಿನ ಮರಕ್ಕೆ ಬೇರೆ ಬೇರೆ ಗಿಡಗಳಿಗೆ ನಾವು ಇದು ಮಾಡ್ತೇವೆ.
ಮಾಡಬಹುದು. ಹೌದು,
ಎಷ್ಟೋ ಮಂದಿ ಇಲ್ಲಿ ಬಂದಾಗ juice ಕೊಟ್ಟಾಗ ಕುಡ್ದಲ್ಲಾದ್ಮೇಲೆ ಅವ ಇತ್ತನ
ಹಾಗೆ ಹಾಗೆ ಕೇಳಲಿಕ್ಕಿದೆ.
ಅಂದ್ರೆ 250 ml ಬಾಟ್ಲಿಗೆ 299 ರೂಪಾಯಿ.
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಮಂಗಳೂರು ಪಕ್ಕದ ಉಳ್ಳಾಲದಲ್ಲಿದ್ದೇನೆ.
ಕುಂಪಲ.
ಉಳ್ಳಾಲದ ಪಕ್ಕ ಕುಂಪಲದಲ್ಲಿದ್ದೇನೆ. ಒಂದು ಸ್ಪೆಷಲ್ ತೋರಿಸೋದಕ್ಕೋಸ್ಕರ ಬಂದಿದ್ದೇನೆ. ನಮ್ಮ ಜೊತೆ ಚಂದ್ರಶೇಖರ್ ಅವರಿದ್ದಾರೆ. ಅವ್ರ ಮನೆ ಸುತ್ತಮುತ್ತ ಒಳ್ಳೆ ಕೈತೋಟ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಾನೊಂದು 6 ತಿಂಗಳಿಂದ ಒಂದು ಪ್ಯಾಶನ್ ಫ್ರೂಟ್ನ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ. ಆ ರೀತಿಯ ಪ್ಯಾಶನ್ ಫ್ರೂಟ್ ಅನ್ನು ಉಪಯೋಗಿಸಿ ಮನೆ ಎದುರುಗಡೆಗೆ ಒಂದು ಚಪ್ಪರವನ್ನು ರೆಡಿ ಮಾಡಿದ್ದಾರೆ. ಅದನ್ನು ಹೇಗೆ ಮಾಡಿದ್ದಾರೆ ಅನ್ನುವಂಥದ್ದನ್ನು ಅವರ ಹತ್ರ ನಾವು ಕೇಳಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡುವ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಆರಾಮ.
ಇದು ಈ ಪ್ಯಾಶನ್ ಫ್ರೂಟ್ ಇದು ಹಾಕಿದ್ರಲ್ಲ, ಇದಕ್ಕೆ ಎಷ್ಟು ವರ್ಷದಿಂದ ಹಾಕಿದ್ರಿ ನೀವು?
ಹೌದು, ಈಗ ಒಂದು 3 ವರ್ಷ ಆಯ್ತು.
ಹಾ
ಅಂದ್ರೆ ಇದು ಈ ಜ್ಯೂಸಿಗೆಲ್ಲ ಬಹಳ ಒಳ್ಳೆ ವಿಷಯ ಆಗ್ತದೆ, ಆರೋಗ್ಯಕ್ಕೆ ಒಳ್ಳೇದು.
ಹಾ ಹಾ
ಮತ್ತೆ ಪುನಃ ನಮ್ಮ ಮನೆ ಎದುರು ಹಾಕಿದ ಕಾರಣ ಒಳ್ಳೆ ನೆರಳು ಸಿಗ್ತದೆ.
ಹಾ ಹಾ ಒಳ್ಳೆ ನೆರಳು ಚಪ್ಪರಕ್ಕೆ ಎಲ್ಲ ಆಗ್ತದೆ ನೋಡಿ.
ಚಪ್ಪರ ಹಾಕಿ.
ಇಲ್ಲಿ ತೋರಿಸ್ತಾ ಹೋಗ್ತೇನೆ.
ಹೌದು
ಈ ಕಬ್ಬಿಣದೆಲ್ಲ ಹಾಕಿದ್ರಲ್ಲ ಇದಕ್ಕೆ ಎಷ್ಟು ಖರ್ಚಾಗಿರ್ಬೋದು ಒಂದು ಅಂದಾಜು?
ಹೌದೌದು. ಅಂದ್ರೆ ಈಗ 15,000 ಆಗಿ 15-18 ಸಾವಿರ ಆಗಿರ್ಬೋದೇನ.
18,000 ಆಗಬಹುದು ಅಲ್ಲ?
ಹೌದು
ಅದಕ್ಕೊಂದು 6 ಬುಡ ಹಾಕಿದಿರಾ ಒಟ್ಟು?
ಹೌದು, ಒಂದು 6-7 ಬುಡ ಹಾಕಿದ್ದೇವೆ
ಒಂದು 6-7 ಬುಡಗಳನ್ನು ಹಾಕಿದ್ದಾರೆ. ಹಾ, ಒಂದು ಬುಡ ಪೂರ್ತಿ ಈ ರೀತಿ ಹಬ್ಲಿಕ್ಕೆ ಎಷ್ಟು ಟೈಮ್ ಬೇಕಾಗ್ತದೆ?
ನಾವು. ಅದರ ಬಗ್ಗೆ ನಾನು ಜಾಸ್ತಿ ಇದು 6 ತಿಂಗಳು ಬೇಡ, ಅದಕ್ಕಿಂತ ಮೊದಲೇ ಬರ್ಬೋದು, 4 ತಿಂಗಳಲ್ಲೇ ಬರ್ಬೋದು.
ಒಂದು ಅಂದಾಜು ಒಂದು 6 ತಿಂಗಳು ಸಾಕಾ? ಹಾ, ಪೂರ್ತಿ ಹಬ್ತದಲ್ಲ.
ಹೌದು ಹೌದು.
ಹಾ, ಆಮೇಲೆ ಬಿಸಿಲು ಸ್ವಲ್ಪ ಒಳಗೆ ಬರೋದಿಲ್ಲ,
ಅಲ್ಲ, ಇದು ಹಾಕಿದ್ಮೇಲೆ ನಮ್ಗೆ ಇಲ್ಲಿ ಹೊರಗಡೆ ಬಿಸಿಲು ಬರೋದಿಲ್ಲ, ನಮ್ಗೆ ಒಂದು ಒಳ್ಳೆ ಚಪ್ಪರ ಹಾಕಿದಾಗ ಆಗ್ತದೆ.
ಚಪ್ಪರ ಹಾಕಿದಾಗ ಆಗ್ತದೆ ಅಲ್ಲ?
ಹಾಗೆ ಹೌದು, ನಾವು ಈ ಬೇರೆ ಶೀಟ್ ಹಾಕಿ ಇದು ಮಾಡೋದಕ್ಕಿಂತ ಇದಾದ್ರೆ ನಮ್ಗೆ ನೈಸರ್ಗಿಕವಾದ ಕೆಲವು ಒಳ್ಳೆ ಇದಿರ್ತದೆ.
ಹಾ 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 ಹಾ. ಇದು ಎಲ್ಲಿಂದ ತಂದ್ರಿ ಗಿಡಗಳನ್ನೆಲ್ಲ?
ಗಿಡನ ನನಗೆ ಕರೆಕ್ಟ್ ನನ್ನ ಫ್ರೆಂಡಿನ ಮನೆಯಿಂದ ಒಮ್ಮೆ ಇತ್ತಿತ್ತು ನಮ್ಮ ಇದು ಬಂದು ಅಲ್ಲಿ ನಮ್ಮ ಕಾಸರಗೋಡಿಂದ.
ಹಾ
ಹಾಗೆ ಅವರ ಮನೆ ಹೋದಾಗ ನಮ್ಗೆ ನಾವು ಹೊಸದಾಗಿ ನೋಡ್ಲಿಕ್ಕೆ ಎಲ್ಲವೂ ಚಂದ ಇರ್ತದೆ.
ಹಾ
ಅದು ನೋಡಿ ನಮ್ಗೆ ಬಹಳ ಒಳ್ಳೆ ಆಪಲ್ ಆಗಿರ್ತಲ್ಲ, ಹಾಗೆ ಹೀಗೆ ಅಲ್ಲಿಂದ ತಗೊಂಬಂದ ಗಿಡ ತಗೊಂಡ್ ಬಂದ್ಮೇಲೆ ನಾವು ಇಲ್ಲಿ ಹಾಕಿದ್ಮೇಲೆ ಅಂದ್ರೆ ನಮಗೆ ಸಹ ಖುಷಿ ಆಗ್ತದೆ, ಬಂದವರೆಲ್ಲ ಎಲ್ಲರಿಗೂ ಸಹ ಇದನ್ನು ನೋಡಿ ಅವರಿಗೆ ಸಹ ಖುಷಿ ಆಗ್ತದೆ.
ಹಾ ಹಾ ಹೌದು.
ಒಟ್ಟಿಗೆ ಅದೇ juice ಮಾಡಿ ಕೊಡ್ತೇವೆ.
ಬಂದವರಿಗೆ ಅದೇ juice ಮಾಡಿ.
ಅಲ್ಲ?
ಹೌದೌದು.
ಕೊರೋನಾ ಡೆಂಗ್ಯೂಕ್ಕೆಲ್ಲ ಒಳ್ಳೆ.
ಹಾ, ಈ ಜ್ಯೂಸದು ಏನು ವಿಶೇಷತೆ?
ಆಕ್ಚುಲಿ ನಮ್ಮಲ್ಲಿ ಯಾವುದೇ ನಮ್ಮ ಹತ್ರ ಇದ್ರೆ ಅದಕ್ಕೆ ವ್ಯಾಲ್ಯೂ ಇಲ್ಲ. ನಾವು ಹೊರಗಡೆ ಹೋಗಿ ಮಾರ್ಕೆಟ್ ಅಲ್ಲಿ ತೆಗೆಯುವಾಗ ಅದಕ್ಕೆ ತುಂಬಾ ವ್ಯಾಲ್ಯೂ ಇರ್ತದೆ.
ಹೌದು
ನಮ್ಮ ಮನೆಯದ್ದು ಅದ ಮನೆಯದಲ್ವ ಅಂತ ಇದಾಗ್ತದೆ.
ಹೌದು.
ನಾನು ಲಾಸ್ಟ್ ಟೈಮ್ ಹೊರಗಡೆ ಹೋದಾಗ ಅಲ್ಲಿ
ಹಾ
passion fruit ಇದು ಶಾಪ್ ಅಲ್ಲಿ ಇತ್ತು. ನನ್ನ ಆಸ್ಟ್ರೇಲಿಯಾ ಹೋದಾಗ, ನನ್ನ ಮಗ ಆಸ್ಟ್ರೇಲಿಯಾ ಇರುವುದು, ಅಲ್ಲಿ ಹೋದಾಗ ನೋಡಿದಾಗ ಮಾರ್ಕೆಟ್ ಅಲ್ಲಿ ಇದು $8 ಒಂದು ಕೆಜಿಗೆ. $8 ಅಂದ್ರೆ ಹಣ ಎಷ್ಟಾಯ್ತು? ರೂಪಾಯಿ ಆಯ್ತು ಒಂದು ಪರ್ ಕೆಜಿಗೆ.
ಹೌದು.
ಮತ್ತೆ ಇದು ನಮ್ಮ ಇಲ್ಲೇ ಮಂಗಳೂರಲ್ಲಿ ಮಾಲ್ಗಳು ಸಿಗುತ್ತೆ. 250 ml ಬಾಟ್ಲಿಗೆ 299 ರೂಪಾಯಿ.
299 ರೂಪಾಯಿ.
ಅದು ಇಷ್ಟು ಒರಿಜಿನಲ್ ಇರ್ಲಿಕ್ಕೆಲ್ಲ ಎಸೆನ್ಸ್ ಹಾಕಿ ಮಾಡಿರ್ಬೋದು, ಮಾಡಿರ್ತಾರೆ, ಅದು ಇದಾಗಬಾರ್ದು ಅಂತ ಹೇಳಿ.
ಹೌದೌದೌದು.
ಜನ ಅದು ಕೊಂಡೋಗ್ತಾರೆ.
ಹೌದು.
ನಾವು ಒರಿಜಿನಲ್ ಇರೋದು ಇದನ್ನ ಇದು ಮಾಡೋದಿಲ್ಲ. ಎಷ್ಟೋ ಮಂದಿ ಇಲ್ಲಿ ಬಂದಾಗ juice ಕೊಟ್ಟಾಗ ಕುಡ್ದಲ್ಲಾದ್ಮೇಲೆ ಅವ ಇತ್ತನ
ಹಾಗೆ ಹಾಗೆ ಕೇಳಲಿಕ್ಕಿದೆ, ಇವ್ರೇನೋ ಪೇಟೆಯಿಂದ ತಂದಿದ್ರೆ juice ಮಾಡಿದ್ರೆ ಅನ್ಕೊಂಡಿರ್ತಾರೆ.
ಅಂದ್ರೆ ಅಲ್ಲ, ಆದ್ರೆ ಅವರಿಗೆ ನಾವು ಮನೆಯಲ್ಲಿ ಮಾಡಿದ ಅದು juice ಅದು ಅದರದ್ದ, ನಾವು ಬೇಕಾದ್ರೆ ಅದನ್ನ ಬಾಟ್ಲಿಂದ ಶಾಪಿಂದ ಒಂದು 300 ರೂಪಾಯಿ ಅಂತ ಹೇಳಿದ್ರೆ ಅಪ್ಪ ಶಿವಕುಂಡಿ.
ಹಾ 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 ಹಾ
ಜನರ ಮನಸ್ಥಿತಿ ಈಗ ಹಾಗಿದೆ.
ಅಲ್ಲ,
ಹೌದೌದು. ಆರೋಗ್ಯ ದೃಷ್ಟಿಯಿಂದ ನಾವು ಅದ್ರ ಬಗ್ಗೆ ಜಾಸ್ತಿ ಇದು ಮಾಡ್ಲಿಲ್ಲ. ಅದು ಈ ಡೆಂಗ್ಯೂ ಕೊರೋನಾ ಟೈಮಲ್ಲೆಲ್ಲ ಅದು ಕುಡಿದು ಇದು ಮಾಡಿದ್ರೆ ತಕೊಂಡ್ರೆ ಅದು ಅದರಲ್ಲಿ ಕೆಲವರು ಹೇಳ್ತಾರೆ ಒಳ್ಳೆ ಆಗಿದೆ ಅಂತ ಹೇಳಿ. ಈ ಇದು ಡೆಂಗ್ಯೂಗೆಲ್ಲ ಪ್ಲೇಟ್ಲೆಟ್ ಎಲ್ಲ ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ. ನಮ್ಗೆ ಅದ್ರ ಬಗ್ಗೆ ನಂಗೆ ಜಾಸ್ತಿ ವಿಷಯ ಗೊತ್ತಿಲ್ಲ. ಅಂತೂ ಅದು ಕುಡಿದ್ಮೇಲೆ ಕಡಿಮೆ ಆಗಿದೆ.
ಅಲ್ಲ, ಒಳ್ಳೇದಾಗ್ತದೆ.
ಹೌದೌದು, ಒಳ್ಳೇದಾಗ್ತದೆ.
ಒಟ್ಟಾರೆ ಒಂದು ಆರೋಗ್ಯಕ್ಕೆ ಒಳ್ಳೇದು.
ಆರೋಗ್ಯಕ್ಕೆ ಅಂದ್ರೆ ಇದು ನಾವೇ ನೈಸರ್ಗಿಕ, ನಾವೇ ಇದು ಮಾಡೋದಲ್ಲ, ಯಾವುದೇ ತರದ ಕಲಬೆರಕೆ ಇಲ್ಲ ಇದರಲ್ಲಿ.
ಹೌದು.
ಆದ ಕಾರಣ ಒಳ್ಳೆ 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 ಇದು ಒಂದು.
ಇದ್ರ ಬುಡಕ್ಕಿನ ರಾಸಾಯನಿಕ ಗೊಬ್ಬರನ ಹಾಕ್ತೀರಾ?
ಇದು ನಾನು ಇದಕ್ಕೆ ರಾಸಾಯನಿಕ ಗೊಬ್ಬರ, ನಾನು ಬರೇ ಇದು ಈ ಸಗಣಿ ಹುಡಿ ಮತ್ತೆ ಪುನಃ ಈ ಕಡಲೆ ಹಿಂಡಿ ಅದು ಸ್ವಲ್ಪ ನೀರು ಮಾಡಿ ಇದು ಮಾಡಿ ಹಾಕ್ತೇನೆ ಅಷ್ಟೇ.
ಅದನ್ನು ಮಿಕ್ಸ್ ಮಾಡಿ.
ಹೌದೌದು. ಮತ್ತೆ ಹೌದು ಹೌದು, ಖಂಡಿತ ಖಂಡಿತ ಖಂಡಿತ.
ಅದರಿಂದ 100% ಸಾವಯವ ಅಲ್ವಾ?
ಇದು ಅಂಜೂರ ಮತ್ತೆ ಎಂತ
ಅಂಜೂರ ಒಂದು ತಿಂತಾರ? ಪೇಟೆಯಲ್ಲಿ ಸಿಕ್ಕಿದ ಖುಷಿಯಾಗಿ ತಿಂತಾರೆ, ಡ್ರೈ ಮಾಡಿ.
ಅದುವೇ ನೋಡಿ, ಅಂಜೂರ ನಮ್ಮಲ್ಲಿ ಅದನ್ನ ಈಗ ನಾನು ಕಟ್ ಮಾಡಿ ಎಲ್ಲ ಇದು ಮಾಡಿದೆ ಅಂದ್ರೆ ತುಂಬಾ ಫುಲ್ ಅದು ಗಾಳಿ ಹೋಗ್ಲಿಕ್ಕೆ ಸಹ ಅಲ್ಲಿ ಸ್ಥಳ ಇರ್ಲಿಲ್ಲ.
ಹಾ
ಹಾಗೆ ನಾನು ಎಂತ ಮಾಡಿದ್, ಎಲ್ಲ ಕಟ್ ಅದು ಬುಡಲ್ಲಿ ಮಾತ್ರ ತುಂಬಾ ಬರ್ತಾ ಇತ್ತು.
ಹಾ
ಎಲ್ಲ ಕಟ್ ಮಾಡಿ ಮೇಲೆ ಬರ್ತದೆ ನೋಡುವ ಅಂತ ಎಲ್ಲ ಈ ಸಲ ಕಟ್ ಮಾಡಿ ಇದು ಮಾಡಿದ್ದೇನೆ.
ಹಾ ಹಾ
ಸೊ ಮೇಲೆ ಈಗ ಸೀಬೆಕಾಯಿ ಇದೆ, ಒಂದು 2-3 ಟೈಪ್ ಪೇರಳ ಇದೆ. ಮತ್ತೆ ಇದು ಎರಡು ಒಂದು ಥಾಯ್ಲೆಂಡ್ ಮಾವು ಇದೆ.
ಹಾ ಹಾ ಹಾ
ಅದು ಮಾತ್ರ ನೋಡ್ಲಿಕ್ಕೆ ಚಂದ ಇದೆ, ಆದ್ರೆ ಅದು ಟೇಸ್ಟ್ ಜಾಸ್ತಿ ಇಲ್ಲ.
ಅಲ್ಲ,
ಮತ್ತೆ ಮುಂಡಪ್ಪ ಕೆಲವು ಒಂದು 50-60 ಟೈಪ್ ಇದು ಬೇರೆ ಬೇರೆ ವೆರೈಟೀಸ್ ಗಿಡ ಮರಗಳು ಹಾಕಿದ್ದೇವೆ.
ಹಾ
ಅಂದ್ರೆ ಈ ಗಿಡ ಜಂಬು ನೇರಳೆ ಇದೆ ಒಂದು, ಮತ್ತೆ ಚಿಕ್ಕು ಮರಗಳಂದ್ರೆ ಈಗೆಲ್ಲ ಈ ಅರಣ್ಯ ಇಲಾಖೆಯಿಂದ ಎಲ್ಲ ಫ್ರೀ ಆಗಿ ಕೊಡ್ತಾರೆ.
ಹ್ಮ್ ಹ್ಮ್
ನಾವು ಹಣ ಒಂದು ಗಿಡಕ್ಕೆ 1 ರೂಪಾಯಿ ಆಗಿ ಕೊಡೋದವರು.
ಹಾ
ನಾವು ತರೋದು ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಆಗ್ತದೆ, ಅದನ್ನು ಹಾಕಿ ನಾವು ನಮ್ಮ ಸ್ಥಳ ಇದ್ರೆ ಹಾಕ್ಬೋದು.
ಹಾ ಹೌದು.
ಅದು ನನ್ನಲ್ಲಿ ಒಂದು ಇನ್ನು 200 ಸಾಗುವಾನಿ ಹಾಕಿದ್ದೇನೆ. ಸಾಗುವಾನಿ, ಮಾಗುವಾನಿ, ರಕ್ತಚಂದನ, ಮತ್ತೆ ಇದು ಶ್ರೀಗಂಧ. ಹಾಗೆ ಹಣ್ಣುಗಳು ಇದು ಹಲಸು, ಮಾವು, ಮತ್ತೆ ಬೇರೆ ಬೇರೆ ಟೈಪ್ಸ್ ನಾಲ್ಕೈದು ಟೈಪ್ ಮಾವು ಹಾಕಿದ್ದೇನೆ.
ಹಣ್ಣುಗಳನ್ನೆಲ್ಲ ಹಾಕಿದ್ರಿ?
ಬೇರೆ ಬೇರೆ ಟೈಪ್ ಇದು fruits ಇದೆ.
ಒಟ್ಟಾರೆ ನಿಮಗೆ ಈ ಜಾಗದಲ್ಲಿ ಒಂದು ಸಂಜೆ ಆಗುವಾಗ ಬೆಳಿಗ್ಗೆ ಆಗುವಾಗೆಲ್ಲ ಓಡಾಡ್ಕೊಂಡು
ಅಲ್ಲ, ನಿವೃತ್ತಿ ಆಗಿದ್ದೇನೆ. ಈಗ ನನಗೆ ನಿಜವಾಗಿ ಟೈಮ್ ಸಾಕಾಗುದಿಲ್ಲ. ಈಗೆಲ್ಲ ನೀವು ನಿವೃತ್ತಿಯಾಗಿ ಮನೇಲಿ ಏನ್ ಮಾಡ್ತೀರಿ ಕೇಳ್ತಾ ಇರ್ತಾರೆ. ನಿಜವಾಗಿ ನಮ್ಗೆ ಇದೇ ಖುಷಿ ಆಗ್ತದೆ. ಅಂದ್ರೆ ನಮ್ಮ ಮನೆ ಇದು ಮಾಡ್ಕೊಂಡು ಸರ್, ಮೇನ್ ಅಂದ್ರೆ ನಮ್ಮ ಆರೋಗ್ಯಕ್ಕೂ ಒಳ್ಳೇದು, ನಮ್ಮ ಹೆಲ್ತಿಗೂ ಒಳ್ಳೇದು.
ಇದು ಈ ಸುಮ್ಮನೆ ಹೊರಗಡೆ ಎಲ್ಲ ಅಲ್ಲಿ ತಿರುಗಾಡೋದಕ್ಕಿಂತ ಅಟ್ಲೀಸ್ಟ್ ನಮ್ಗೆ ಮನೆ ಫುಲ್ ಬಿಸಿ ವರ್ಕ್ ಇರ್ತದೆ, ಇದರ ಕೆಲಸ ಮಾಡ್ಕೊಂಡೇ ಇರ್ತೇವೆ. ಮತ್ತೆ ಸ್ವಲ್ಪ ನೀಟಾಗಿದ್ರೆ ನಮಗೆ ಖುಷಿ ಆಗ್ತದೆ, ಬಂದವರಿಗೆ ಖುಷಿ ಆಗ್ತದೆ. ಹಾಗೆ ಮತ್ತೆ ನೋಡಿ, ಈಗ ನಮ್ಮ ಇವರು ಪ್ರಧಾನಮಂತ್ರಿ ಇದು ಮೋದಿ ಅವರು ಸ್ವಚ್ಛ ಭಾರತ ಅಭಿಯಾನ ಇದು ಮಾಡ್ತಾ ಇರ್ತಾರೆ. ಅವರಷ್ಟು ಮಾಡುವಾಗ ನಾವು ಸ್ವಲ್ಪ ಮಾಡಿದ್ರೆ ನಮಗೆ ಒಂದು ಮನಸ್ಸಿಗೆ ನೆಮ್ಮದಿ. ಹಾಗೆ ಇದನ್ನು ನೋಡಿ ನಮ್ಮಲ್ಲಿ ಸಣ್ಣ ಜನ ಯಾರ ಗೆಸ್ಟ್ ಬರ್ತಾ ಇರ್ತಾರೆ, 1% ಅವರ ಮನೆಯಲ್ಲಿ ಮಾಡಿ ಸಾಕು, ಅದು ನಮಗೆ ಒಂದು ಸಾರ್ಥಕ ಆಗ್ತದೆ.
ಹೌದೌದು.
ಈಗ ನಮ್ಗೆ ಎಲ್ಲರೂ ಹೀಗೆ ಮಾಡ್ತಾರೆ ಅಂತಲ್ಲ, ಸ್ವಲ್ಪ ನೀಟಾಗಿ ಕ್ಲೀನ್ ಆಗಿದ್ರೆ ನಮಿಗೂ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು.
ಈ ರೀತಿ ಕೈತೋಟಗಳನ್ನು ಮಾಡ್ತಿದ್ದೀರಲ್ಲ, ಇದಕ್ಕೆ ನೀರಿನ ಮರುಬಳಕೆ ಸಿಸ್ಟಮ್ ಎಲ್ಲ ಹೇಗೆ ಮಾಡಿದಿರಿ?
ಹೌದು. ಅಲ್ಲ, ನೀರಿನ ಮರುಬಳಕೆ ಸಿಸ್ಟಮ್ ನಮ್ಮ ಮನೆಯಲ್ಲಿ ನಮ್ದು ಆದಷ್ಟು ಒಂದು ಡ್ರಾಪ್ ನೀರು ನಾವು ವೇಸ್ಟ್ ಮಾಡೋದಿಲ್ಲ. ಅಂದ್ರೆ ಈ ಬಾತ್ರೂಮ್ ಇರ್ಬೋದು, ಟಾಯ್ಲೆಟ್ ಇರ್ಬೋದು, ಟಾಯ್ಲೆಟ್ ನ ಬೇಸಿನ್ ನ ಒಳಗೆ ನಾವು ಫ್ಲಶ್ ಮಾಡಿದ ನೀರು ಮಾತ್ರ ನಮ್ಗೆ ಪಿಟ್ಟಿಗೆ ಹೋಗ್ತದೆ. ಬಾಕಿ ಎಲ್ಲ ನೀರು ಸಹ ನಾವು ಬೇರೆ ಬೇರೆ ಇದು ಚೇಂಬರ್ ಮಾಡ್ಕೊಂಡು, ಆ ಚೇಂಬರ್ ಹೊರಗೆ ಹಾಕೊಂಡು ತೆಂಗಿನ ಮರಕ್ಕೆ, ಬೇರೆ ಬೇರೆ ಗಿಡಗಳಿಗೆ ನಾವು ಇದು ಮಾಡ್ತೇವೆ.
ಮಾಡಬಹುದು.
ಹೌದೌದು.
ಒಂದ್ಸಲ ನೋಡುವ, ತೋರಿಸು.
ಫಾರ್ ಎಕ್ಸಾಂಪಲ್ ನೋಡಿ, ಈ ತರ ಒಂದು ಬೇಸಿನ್ ಇದ್ರೆ ಸಹ ನೋಡಿ, ಇಲ್ಲಿ ನೀರು ಇದು ನಮ್ಮ ಇದ್ರ ಒಳಗೆ ಬಿದ್ದ ನೀರು ಮಾತ್ರ ಇಲ್ಲಿ ಹೋಗ್ತದೆ, ಬಾಕಿದ್ದ ನೀರೆಲ್ಲ ನೋಡಿ ಇದಕ್ಕೆ ಹೋಗ್ತದೆ.
ಒಳಗೆ ಹೋಗ್ತದೆ, ಇನ್ನೊಂದ್ರಲ್ಲಿ ಹೋಗ್ತದೆ.
ಇನ್ನೊಂದು ಈ ನೀರು ನಮ್ಗೆ ಹೊರಗಡೆ ಬೇರೆ ಚೇಂಬರ್ ಮಾಡಿ ಅದು ಬೇರೆ ಬೇರೆ ಗಿಡಗಳಿಗೆ ಹೋಗ್ತದೆ,
ಅಂದ್ರೆ ನೀವು ಈ ಕಡೆ ಹೊರಗಡೆ ತೊಳೆದ ನೀರೆಲ್ಲ ಹೊರಗಡೆ ಬೇರೆ ಹೋಗ್ತದೆ,
ಬೇರೆ ಹೋಗ್ತದೆ. ಮತ್ತೆ ನೋಡಿ, ಈ ನಾವು ಈ ವಾಷಿಂಗ್ ಮಿಷನ್ ನೀರು ಕೂಡ ನೋಡಿ ಹೀಗೆ ಇದು ಹೋಗಿ ಇದು ಇಲ್ಲಿ ಇದು ಮಾಡಿರ್ತೇವೆ. ಇದು ನಾವು ಆ ಚೇಂಬರ್ ಕೊಟ್ಟಿರ್ತೇವೆ, ಅದು ಬೇರೆ ಬೇರೆ ಮರಗಳಿಗೆ ಗಿಡಗಳಿಗೆ ಹೋಗ್ತದೆ.
ಬಾತ್ರೂಮ್ ಇದ್ದು ಹೋಗ್ತದೆ.
ಬಾತ್ರೂಮ್ ಇದು ಹೋಗ್ತದೆ. ಇದು ಬಾತ್ರೂಮ್, ಇದು ಈ ನೀರು ಕೂಡ ಚೇಂಬರ್ ಹೋಗ್ತದೆ.
ಚೇಂಬರ್ಗೆ ಹೋಗ್ತದೆ.
ಇದು ನಮ್ದು ಯಾವ ಸೆಪ್ಟಿಕ್ ಪಿಟ್ಟಿಗೆ ಹೋಗುದಿಲ್ಲ, ಎಲ್ಲ ನೀರುಗಳು ಈ ಚೇಂಬರ್ ಬರ್ತದೆ.
ನೀರುಗಳು ಈ ಚೇಂಬರ್ಗೆ ಬರ್ತದೆ. ಇಲ್ಲಿಂದ ಎಲ್ಲಿಗೆ?
ಇಲ್ಲಿಂದ ನೋಡಿ, ಈಗ ಬೇರೆ ಬೇರೆ ಇದು ಕೊಟ್ಟಿದ್ದೇವೆ, ಅದು ಇದು ಆಗ್ತದೆ.
ಬೇರೆ ಬೇರೆ ಕಡೆಗೆ. ಅಲ್ಲೊಂದು ಆ ಕಡೆಗೆ ಒಂದಿದೆ, ಈ ಕಡೆಗೆ ಒಂದಿದೆ, ಈ ಕಡೆ ಮೂರು ಕಡೆಗೆ ಹೋಗುತ್ತೆ.
ಹೌದು ಹೌದೌದು,
ಅಲ್ಲಿಂದ ಏನ್ ತೆಂಗಿನ ಗಿಡಗಳಿಗೆ ಹೋಗ್ತದ?
ತೆಂಗಿನ ಗಿಡ ಮರಕ್ಕೆ ಹೋಗ್ತದೆ.
ನೀರನ್ನು ಮರುಬಳಕೆ ಮಾಡ್ತಾ ಇದ್ದೀರಿ ಅಲ್ವಾ?
ಹೌದು. ಅಲ್ಲ, ಅಂದ್ರೆ ನಮ್ಗೆ ಎಷ್ಟು ಮ್ಯಾಕ್ಸಿಮಮ್ ಆಗ್ತದೆ ಅಷ್ಟು ನಾವು ಇದು ಮಾಡ್ತೇವೆ. ನೋಡಿ, ಇಲ್ಲಿ ಸಹ ಇಲ್ಲಿ ಬಟ್ಟೆ ಹೋಗುತ್ತೆ, ಈ ನೀರು ಇಲ್ಲಿ ಬರ್ತದೆ, ಇಲ್ಲಿಂದ ಆ ಚೇಂಬರ್ ಬರ್ತದೆ. ಇಲ್ಲಿ ಇದು ನೋಡಿ, ಇಲ್ಲಿಂದ ಆ ಚೇಂಬರ್ ಬರ್ತದೆ, ಚೇಂಬರ್ ಇಂದ ಹಾಗೆ ನಾವು ಇದು ಬೇರೆ ಬೇರೆ ಮರಕ್ಕೆ ಹೋಗ್ತದೆ.
ಬೇರೆ ಕಡೆಗೆ ಹೋಗ್ತದೆ ಅಲ್ವಾ?
ಹೌದೌದು.
ನೋಡಿ ಇಲ್ಲಿ ನೀರು, ಇವರು ಬಟ್ಟೆ ಹೋಗುವ ನೀರೆಲ್ಲ ಪೂರ್ತಿ ಈ ರೀತಿ ಇಲ್ಲದ ಬೇರೆ ಬೇರೆ ಕಡೆಗೆ ಅದು ನೀರುಗಳು ಉಪಯೋಗಿಸ್ತಾರೆ. ಇವ್ರ ಮನೆ ಸುತ್ತಮುತ್ತ ಸುಮಾರು ಒಂದು 40ರಿಂದ 50 ವೆರೈಟಿಯ ಹಣ್ಣು ಹಂಪಲುಗಳನ್ನು ಮಾಡಿದ್ದಾರೆ. ನಾನು ಇದನ್ನು ತೋರಿಸೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿರುವಂತದ್ದು. ನೀವು ಯಾರಾದ್ರೂ ಟ್ರೈ ಮಾಡೋದಾದ್ರೆ ಮಾಡ್ಬೋದು. ಮನೆ ಪಕ್ಕದಲ್ಲಿ ಮೇನ್ ಆಗಿ ಸೌತ್ ಕೇಂದ್ರ, ದಕ್ಷಿಣ ಕನ್ನಡ, ಉತ್ತರ ಕರ್ನಾಟಕ ಭಾಗದ ಬಿಸಿಲಿರುವಂತಹ ಹೆಚ್ಚು ಪ್ರದೇಶದಲ್ಲಿ ಚಪ್ಪರ ರೀತಿಯಲ್ಲಿ ಉಪಯೋಗಿಸಬಹುದು. ಒಂದು ಸಾವಯವ ಚಪ್ಪರ ಆಗ್ತದೆ. ಅದೇ ರೀತಿ ಆರೋಗ್ಯಕ್ಕೆ ಉತ್ತಮವಾಗಿರುವಂತಹ ಜ್ಯೂಸ್ಗಳನ್ನು ಕೂಡ ಕುಡಿಬಹುದು. ಈ ಕಾರ್ಯಕ್ರಮಕ್ಕೆ ನಮಗೆ ಇರೋದು ಮನೆ ತೋರಿಸಿರುವಂತದ್ದು ಪುಷ್ಪರಾಜರು ಅಂತೇಳಿ ಅವರು. ನಾನು ಮೊನ್ನೆ ಪರ್ಯಾವರಣ ಅಂತೇಳಿ ಕೆಲವು ಮಾಹಿತಿಗಳನ್ನು ಕೊಟ್ಟಿದ್ದೆ, ಅದರದ್ದು ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದಾರೆ.
ಈ ರೀತಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀರಿ ಸರ್, ನಿಮಗೆ ಧನ್ಯವಾದಗಳು.
ನಮಸ್ಕಾರ.